ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಬಿಳಿ ಹೋಳಿಗೆ ಅಥವಾ ಅಕ್ಕಿ ಹಿಟ್ಟಿನ ಹೋಳಿಗೆಯನ್ನು ಹೇಗೆ ಮಾಡುವುದೆಂದು ತಿಳಿಯೋಣ. ನೋಡಿ, ಅಕ್ಕಿ ಹಿಟ್ಟಿನ ಹೋಳಿಗೆ ಈ ರೀತಿಯಾಗಿ ಬರುತ್ತವೆ. ಇದಕ್ಕೆ ಬಿಳಿ ಹೋಳಿಗೆ ಅಂತಲೂ ಕೂಡ ಕರೀತಾರೆ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಕಾಯಲು ಇಟ್ಟಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಈ ಹಿಟ್ಟಿನ ಹೋಳಿಗೆ ಮಾಡೋದು ಒಂದು 3 ಜನ ತಿನ್ಬೋದು, ಅಥವಾ 3 ಅಥವಾ 2-2 ತಿಂದ್ರೂ ಸರಿ ಹೋಗುತ್ತೆ. 3 ಜನಕ್ಕಾಗುವಷ್ಟು ನಾನು ಹಿಟ್ಟಿನ ಹೋಳಿಗೆನ ಇಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಗ್ಲಾಸ್ ನೀರನ್ನು ಕಾಯಲಿಟ್ಟು ಅದು ಕುದಿಯುವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕಲಿಸ್ಕೊಂಡು ಅದಕ್ಕೆ ಹಾಕಿ ನೋಡಿ, ಈ ಥರ ಸ್ವಲ್ಪ ಕುದಿ ಬಂದ ನಂತರ ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ನೀಟಾಗಿ ರಾಗಿ ಹಿಟ್ಟಿನ ಮುದ್ದೆ ಹೇಗೆ ಮಾಡ್ಕೋತೀವೋ ಅದೇ ರೀತಿ ಗಂಟಿಲ್ಲದ ಹಾಗೆ ನೀಟಾಗಿ ಇದನ್ನು ಮುದ್ದೆ ಥರ ಮಾಡ್ಕೋಬೇಕು. ಸ್ವಲ್ಪ ಇದನ್ನು ಮುಚ್ಚಳವನ್ನು ಮುಚ್ಚಿ 2 ನಿಮಿಷ ಹಾಗೆ ಬಿಡಬೇಕು. ಅದು ಪೂರ್ತಿಯಾಗಿ ಹಿಟ್ಟು ಬೇಯುತ್ತೆ. ನೋಡಿ, ಬೆಂದಿದೆ ಈಗ. ನಂತರ ಆ ಹಿಟ್ಟನ್ನು ನಾನು ಇಲ್ಲಿ ಕಲ್ಲಿನ ಮೇಲೆ ಹಾಕಿಕೊಂಡು ನೀಟಾಗಿ ನಾದಿಕೊಳ್ಳುತ್ತಿದ್ದೇನೆ. ನೋಡಿ, ಯಾವುದೇ ಗಂಟಂತೂ ಆಗಿಲ್ಲ. ಅಕಸ್ಮಾತ್ ಆಗಿದ್ರೂ ಕೂಡ ನೀಟಾಗಿ ಈ ರೀತಿ ನಾದ್ಕೊಂಡು ಉರುಳೆಯನ್ನು ಮಾಡಿಟ್ಟುಕೊಳ್ಳೋಣ. ನಾನೀಗ ಉಂಡೆಗಳನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ನಾನು ಇಲ್ಲಿ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಬಳಸಿದ್ದೇನೆ. ಎರಡನ್ನೂ ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕಿಂತ ಮೆದುವಾಗಿ ನಾದಿಕೊಳ್ಳಬೇಕು. ಎರಡರಿಂದನೂ ನಾನಿಲ್ಲಿ ಈ ಹಿಟ್ಟನ್ನು ಹಾಕಿ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಮೊದಲು ಮೈದಾ ಹಿಟ್ಟಿನಿಂದ ನಾನು ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ನೋಡಿ, ಕಲ್ಲಿನ ಮೇಲೇ ಲಟ್ಟಿಸ್ಕೋಬೋದು. ಯಾವುದು ಪೇಪರ್ ಆಗಲಿ, ಏನು ಪ್ಲಾಸ್ಟಿಕ್ ಆಗಲಿ, ಏನೂ ಉಪಯೋಗ ಮಾಡೋದು ಬೇಡ. ಕಲಸಿರುವಂಥ ಹಿಟ್ಟು, ಮಾಡ್ಕೊಂಡಿರುವಂತಹ ಹಿಟ್ಟು ಕೂಡ ಸರಿಯಾಗಿ ಇದ್ದರೆ ಯಾವುದೇ ರೀತಿ ಹರಿಯೋದು ಇಲ್ಲ, ಏನೂ ಆಗುವುದಿಲ್ಲ. ನೀಟಾಗಿ ಹೋಳಿಗೆ ಬರುತ್ತದೆ. ನೋಡಿ, ನಾನು ಇನ್ನೊಂದು ಥರ ಇಲ್ಲಿ ಗೋಧಿ ಹಿಟ್ಟನ್ನು ಕೂಡ ಕಲಸಿದ್ದೇನೆ ಅಂತ ಹೇಳಿದ್ನಲ್ಲ, ನಾವು ಹೆಚ್ಚಾಗಿ ಮಾಡೋದು ಗೋಧಿ ಹಿಟ್ಟಿಂದೇ ಮಾಡ್ತೀನಿ, ಹೆಲ್ತಿಗೆ ಕೂಡ ಒಳ್ಳೆಯದು ಅನ್ನೋ ಒಂದು ಉದ್ದೇಶದಿಂದ. ಕಾಣಿಸುವಾಗ ಚಂದ ಕಾಣಿಸುತ್ತೆ, ಚಲೋ ಕಾಣಿಸುತ್ತೆ ಅನ್ನೋದಕ್ಕೆ ಬಿಳಿ ಹೋಳಿಗೆ ಅಂತ ಹೇಳ್ತಾರೆ. ಅದು ಮೈದಾ ಹಿಟ್ಟನ್ನು ಕೂಡ ನಾನಿಲ್ಲಿ ಒಂದು ಉಪಯೋಗ ಮಾಡಿ ತೋರಿಸಿದ್ದೀನಿ ನಿಮಗೆ. ಎಣ್ಣೆನೂ ಬಹಳ ಬೇಕನ್ನೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನೋಡಿ, ಈಗ ಬಿಳಿ ಹೋಳಿಗೆ ರೆಡಿಯಾಗಿದೆ. ಇದನ್ನು ಶೀಕರಣಿ ಜೊತೆ ಕೂಡ ನಾವು ಸವಿಯಬಹುದು. ಯಾವುದೇ ಥರದನಾದ ಗ್ರೇವಿ ಇರಲಿ, ಆ ಎಲ್ಲ ಗ್ರೇವಿಗಳ ಜೊತೆನೂ ನಾವೇನು ಮಾಡ್ಬೋದು, ಈ ಒಂದು ಬಿಳಿ ಹೋಳಿಗೆಯನ್ನು ನಾವು ಸವಿಯಬಹುದು. ತುಂಬ ರುಚಿಕರವಾಗಿರುತ್ತದೆ. ಸ್ಪೆಷಲಿ ಮಾವಿನ ಹಣ್ಣಿನ ಸೀಕರಣೆ ಮಾಡಿದಾಗ ಬಹಳ ರುಚಿ ಅನ್ನಿಸುತ್ತದೆ ಈ ಒಂದು ಹೋಳಿಗೆ. ಅಥವಾ ಬಟಾಟಿ ಪಲ್ಯ, ಚಟ್ನಿ, ಕುರ್ಮ, ಯಾವುದೇ ಥರನಾದ ಗ್ರೇವಿ ಇರಲಿ, ಎಲ್ಲ ಗ್ರೇವಿಗೂ ಏನಾಗುತ್ತೆ, ಇದು ಸೂಟ್ ಆಗುತ್ತೆ. ನೀವು ಒಂದು ಸರ್ತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಬಿಳಿ ಹೋಳಿಗೆಯನ್ನು ಮಾಡಿಕೊಳ್ಳಿ. ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಿಸಿ ಬಿಸಿಯಾದ ಬಿಳಿ ಹೋಳಿಗೆ ತಿನ್ನಲು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.